ತನ್ನ ಕುಷ್ಠರೋಗ ಹತ್ತೈತಿ, ಎಲ್ಲಿ ಉದ್ಧಾರ ಆಗಲಿ, ಎಲ್ಲಿ ತೊಳ್ಕೊಲಿ ಅವಾಗ ಪರಮಾತ್ಮ ಅಂದ, ಎಲ್ಲಾರ ಪಾಪ ತೊಳಕಿ ಗಂಗಾ ಗಂಗಾ ಅದಳ ನನ್ನ ಜಡಿ ಒಳಗ.
ಅಂದಾಗ ಏನಂತಾರವ? ಹೌದು ಅದಾಳ.
ಚಂದ್ರ ನೀ ಬಂದ ಕುಂಡ್ರಕಿ ಮಗ್ಲಾಗ, ಎಲ್ಲಿ ಸೈಡಕ್ಕ ಮಗ್ಲಾಗ ಬಂದ ಕೊಂಡ್ರು, ಆಕಿ ನಟ್ಟ ನಡು ನೆತ್ಯಾಗದಳು.
ಹ ಹೌದು. ಹ ಹೌದು. ಅದಾಳು.
ನೀ ಆಕಿ ಮಗ್ಲಾಗ ಬಂದ ಕೂತಿ ಅಂದ್ರ ಅಕ್ಕಿ ನೀರು ನಿನ್ನ ತಲೆ ಮ್ಯಾಲ ಬಿದ್ರ ನಿನಗ ಹತ್ತಿರ ಕುಷ್ಠ ರೋಗ ತೊಳೆದು ಹೋಗ್ತೈತಿ.
ಬಿದ್ರ
ಯಾವಾಗ ಪರಮಾತ್ಮ ಹೇಳಿದಲ್ಲ.
ಹೌದು ಹೌದು ಹೇಳ್ಯಾರ ಹೇಳ್ಯಾರ.
ಇವ ಸುನ್ನಾಳ ಚಂದ್ರಾಮ ತನಗ ಹತ್ತಿದ ಕುಷ್ಠ ರೋಗ ತೊಳ್ಕೊಲಾಕ ಬಂದ್ ನಮ್ಮವನ ಬಡ್ಡ್ಯಾಗ ಡೊಗ್ಗಿ ಕೂತ ನೀವು ಮಗ ನನಗೆ ಹೇಳತ್ಯ, ನಮ್ಮ ಬಡ್ಡ್ಯಾಗ ಯಾಕೆ ನೀವು ಡೊಗ್ಗಿರಿ?
ಹ ಡೊಗ್ಗ್ಯಾನ. ಹಾ ಡೊಗ್ಗಿರಿ ಅಂತ ಹೇಳ್ತಾನಿವ.
ನಿಮ್ಮ ರೋಗ ತೊಳ್ಕೊಲಕ್ಕ ನೀವು ಬಂದ ಡೊಗ್ಗಿರಿ ಅಕ್ಕಿ ಬಡ್ಡ್ಯಾಗ.
ಹಾ ಹಾ ನಮ್ಮ ಬಡ್ಡ್ಯಾಗ ಬಂದ್ರೆ ಡೊಗ್ಗಿರಿ
ಬೇಕಂದ್ರೆ ವಿಚಾರ ಚಂದ್ರೋದಯ ಓದಿ ನೋಡುವ, ಫಸ್ಟ್ ಬರೆದಿಟ್ಟಾರ ಈ ಮಾತ.
ನೋಡು ತಿಳಿತದ. ಹಾ ಹಾ ಅವೇನು ಓದ್ತಾವ.
ರೋಗ ತೊಳ್ಕೊಳ ಕುಷ್ಠ ರೋಗ ತೊಳ್ಕೊಲಕ್ಕಾಗಿ ನಿಮ್ಮ ಚಂದ್ರದೇವ ಡೊಗ್ಗಿ ಕೂತಾನ ಗಂಗನ ಬಡ್ಡ್ಯಾಗ.
ಖರೆ ಅದ ಖರೆ ಅದ.
ಹೌದು
ಇದು ಮುಕ್ತಿ ಯಾರು ಕಂಡಾರಂದ್ರೆ ನಮ್ಮವನದಿಂದ ನಿನ್ನ ಮೆಟ್ಟಿಗೆ ಹಚ್ಚಿದವ್ರು ನಾವು.
ಹಾ ಹೌದು ಮುಕ್ತಿ ಕಂಡಾರ.
ಏನ ಇದು ಅಲ್ಲದ ಇನ್ನೊಂದು ಮಾತು ಹೇಳೇನ್ರಿ
ಮತ್ತೇನ್ರಿ?
ತಮ್ಮ, ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಅಂತೇಳಿ ಅನಸ್ಕೊಂಡಾನ ಪರಮಾತ್ಮ ಅಂತ ಹೇಳಿದಿ.
ಹಾ ಹಾ ಹೌದು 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 ಹೇಳ್ತಾನ್ರಿ.
ಇದ್ರ ವಿಷಯನ ನಿನಗ ನಾ ಕೇಳೇ ಇಲ್ಲ,
ಏನು ವಿಷಯ ಇಲ್ಲ
ಹೌದ
ಇದ್ರ ಬೆದಲ್ ಕೇಳೇ ಇಲ್ಲ ನಿನಗ.
ಅದು ಸುಮ್ಮ ಬಡಿತಾನವ.
ಅವಂಗ ಹೆಂಗ
ಹೆಂಗ್ರಿ
ಅದು ಹೆಂಗಾಗ್ಲಾಗಿತ್ತ ತಮ್ಮ, ಇವನಂತವ ಬಾ ಹಾದಿ ದಂಡಿ ಕೂತ್ಕೊಂಡು ಸೀರಿ ನೇಯ್ತಿದ್ದ, ಸೀರೆ ನೇಯ್ತಿದ್ದ.
ಹೇಳ್ರಿ? ಏನೋ ಸಿರಿನ ಐತಿದ್ದ.
ಚಟ ಜರ ಸುಮಾರು ಇತ್ರಿ ಜೋಕುಮಾರ್ನ ಗತ್ಲೆ.
ಹೆಂಗ್ರಿ? ಹೆಂಗ?
ಎಲ್ಲಿ ಹೆಂಗಸರು ನೋಡ್ತಾರಲ್ಲ ಕಚಡಿಲ್ಲ ಮಾಡು, ಚಟ ಜರ ಸುಮಾರಿತ್ತು.
ಹಾ ಇವು ಜೋಕುಮಾರ್ ಚಟ.
ಆ ಹಾದಿ ದಂಡಿ ಕೂತ್ಕೊಂಡ ಸೀರೆ ನೇಯ್ತಿದ್ದ. ಒಬ್ಬಾಕಿ ಅತ್ತಿ ಮನಿ ಸೊಸಿ ಇದ್ಳು.
ಹೌದು
ಅದ ಹಾದ್ಯಾಗ ನೀರು ತರ್ಲಾಕ ನಡೆದಿಳ ತಮ್ಮ.
ಹೌದು.
ಅಕ್ಕಿನ ನೋಡಿದಂದ್ರ ಇವ ಸುಮ್ಮ ಕುಂಡಿರ್ತಿದ್ದಿಲ್ಲ.
ಹಾ ಹಾ ಏನ್ ಮಾಡವ?
ಆ ಹೆಣ್ಮಗಳ ನೀರಿನ ಕೊಡ ತಗೊಂಡ ಬಂದಳಂದ್ರ 100 ಹೋಗ್ಲಿ 100 ಬರ್ಲಿ, 100 ಹೋಗ್ಲಿ 100 ಬರ್ಲಿ.
ಹೌದು ನೂರು ಹೋಗ್ಲಿ ಬರ್ಲಿ. ಹೌದನವ ಚಲೋ ಮಾಡವನೇ.
ಆಕಿ ನೋಡಿದಂದ್ರ ಚಾಲೂ ಮಾಡವನ ಏನೋ 100 ಹೋಗ್ಲಿ 100 ಬರ್ಲಿ.
ಹಾ ಹೌದು
ಆಕಿ ಕೇಳಿ ಕಿರಿ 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 ಸಾಕಾತು.
ಹೌದು
ಅತ್ತಿಗೆ ನಾದ್ನ್ಯಾರ ನೆಗ್ಯಾನ್ಯಾರ ಇವರೆಲ್ಲ ನೇಟಿದ್ರು ಮನ್ಯಾಗ, ಬಳಗ ನೇಟಿತ್ತು.
ಹೌದು. ಬಳಗ ಭಾಳ ಇತ್ತು. ಹೌದು.
ಎಲ್ಲ ಕರ್ಕೊಂಡು ಬಂದಳು. ಕರ್ಕೊಂಡು ಬಂದೊಮ್ಮೆ ವಲ್ಲ ಅನ್ನತಕ್ಕ ಹಣದ ಹೋದ್ರ ಮನೆಗೆ.
ಹಾ ಹಾ
ಮತ್ತೆ ಕೆಲವೊಂದು ದಿನ ಕಳಿತು, ಮತ್ತೆ ಅದ ಹಾದಿ ತಕ ನೀರಿಗೆ ಹೋಗುದು, ಮತ್ತೆ ಹೋದಳ ಅದ ಹಾದ್ಯಾಗ ಇವ ಮತ್ತೆ ಸೀರೆ ನೇಯ್ಕೋತ ಕೂತಿದ್ದೆ.
ಮತ್ತ ಹೌದು ಮತ್ತೆ ಕೂತ್ನೇವ.
ಆಕಿನ ಏನು ನೋಡಿದಲ್ಲ, 100 ಹೋಗ್ಲಿ 100 ಬರ್ಲಿ ಅನ್ಲಿಲ್ಲ ಇವ.
ಹಾ ಹಾ ಹೌದು ಮೊದಲು ಅಂದಂಗ ಅಲ್ಲಿಲ್ಲ.
ಆ ಮುಂದೆ ಈಗ ಬೇರೆ ಚಾಲೂ ಮಾಡಿದ, ಯಾರು ಹೋಗೋರಕ್ಕ ಯಾರು ಬರೋವರಕ್ಕ, ಯಾರು ಸಾಬ್ರಿಲ್ಲ ಯಾರು ಪಂಚಾಯತಿಲ್ಲ.
ಮತ್ತೆ ಹೆಂಗ ತಗೋ ತಗೋ ಹೆಂಗದ ನೋಡ್ದಾಗದ ಹೆಂಗ ನೋಡಿ.
ಒದಕಿ ಬಿದ್ರ ಹಂಗ, ಡಿಲ್ಲ ಬಿದ್ರ ಹಿಂಗ, ಬಟ್ ಕೊಟ್ರ ಕೈ ನುಂಗವ್ರು ನೋಡು ಒಟ್ಟು.
ಹಾ ಬೆನ್ನಾಗ ಎರಡು ಕಾಲು ಬರಂಗ ಒದ್ ಬಿದ್ರು.
ಆ ತಮ್ಮ, ನಿನ್ನ ದಗದಕ್ಕೆ ಹಿಂಗ ನಡೆದೈತಿ, ಹಿಂಗ್ ಮಾಡ್ಲಕ್ ಹೋಗಬೇಡ.
ಹಾ ಹೆಂಗಾಗ್ಯದ ಹಾಲದ ದಗದ.
ಇನ್ನು ಜಗತ್ತಿನೊಳಗೆ ಅಪ್ಪ ಬಹಳ ದೊಡ್ಡವ, ಅಪ್ಪ ಬಹಳ ದೊಡ್ಡ, ಅವ್ವ ಬಹಳ ಕಮ್ಮಿ ಅತ್ತ, ಅಪ್ಪ ಬಹಳ ದೊಡ್ಡವ ಅಂತ ಹೇಳತ್ತೆ.
ಹೇ ಹೌದು ಅಪ್ಪ ಭಾಳ ದೊಡ್ಡವ ಅಪ್ಪ. ಹಾ ದೊಡ್ಡ ಹೇಳ್ತಾನ್ರಿ.
ಅಪ್ಪ ಬಹಳ ದೊಡ್ಡ ಮತ್ತೆ ಕರೆ ಅಪ್ಪ ಅಪ್ಪನಂಗ ಇರ್ಬೇಕಲ್ಲ.
ಹೌದ್ರಿ.
ಅಪ್ಪ ಅಪ್ಪನಂಗ ಇರ್ಬೇಕು, ಅಪ್ಪಗೆ ತಕ್ಕಂತ ಕರ್ತವ್ಯ ಮಾಡ್ತಿರ್ಬೇಕು, ಅಪ್ಪ ದೊಡ್ಡವ.
ಹೌದು ಹೌದ್ರವ.
ಆದ್ರೆ ಇವ ಅಪ್ಪ ಬೇರೆ. ಇವ
ಈ ಅಪ್ಪ ಹೆಂಗ್ರಿ ಸುನಾಳ?
ಇವ್ ಹೋಂತಿದ್ದಂಗ್ರಿ, ಇವ್ ಬರುದು ಅದ್ರಾಗಿಂದ ಮತ್ತೆ ಹೋಗುದು ಅದ್ರ ಮ್ಯಾಗ.
ಏ ಹೋತಿನ ಕುಲದಾವ್.
ನಿಮ್ಮ ಅಪ್ಪ ದೊಡ್ಡ ಒಂದಿಲ್ಲ ಕಮ್ಮಿ ಮಾಡಿ ಕೊಡ್ಲತ್ತೀನಿ ಮಾತಿಗೆ ಮಾತ.
ಹೌದವ.
ಹುಟ್ಟಿಸ್ಕೊಂಡೇನೆ ಹೇಳತ್ತಿಲ್ಲ, ಸದ್ದ ನಡೆದ ಘಟನೆನ ಆಗಿರುವಂತದ ಸಿದ್ಧಾಂತ ಕೊಡತ್ತೀನಿ ನಿನಗ.
ಖರೆ ಐತಿ. ಹೌದ್. ಹೌದವ.
ಅಪ್ಪ ಬಹಳ ದೊಡ್ಡವ ಅಂದ್ರೆ ಅಪ್ಪ ಎಲ್ಲಿ ಕಮ್ಮಿ ಆಗ್ಯಾನ ಮಾತು ಹೇಳತ್ತೀನಿ.
ಹೌದು ಹೌದ್ರಲ್ಲ.
ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳ,
ಹೌದು.
ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ
ಕೇಳೋ ಹ್ಯಾಂಗ ಹ್ಯಾಂಗ
ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕು ಅಪ್ಪ ಭವದಾಗ.
ಜಗದಾಗ
ಆದ್ರ ಒಂದನೊಂದ ಟೈಮದೊಳಗ ಎತ್ತೋ ಹೆಂಗ
ಹ್ಯಾಂಗ ಹ್ಯಾಂಗ ಕೇಳೋ ಎತ್ತು ಹ್ಯಾಂಗ ಹ್ಯಾಂಗ.
ಏ ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸಯ್ಯ,
ಅರಸದ. ಹೌದು.
ಚಂದ್ರಗುಪ್ತ ಅರಸನ ಹೆಂಡತಿ ಎದ್ಳ ಅವನ ಮನೆಯ.
ಅವರ ಮನೆಯಾಗ
ಅಕ್ಕಿ 3 ತಿಂಗಳ ಹೊಟ್ಲಿ ಎದ್ಳು ಆಗಿನ ಗಳಿಗ್ಯಾಗ.
ಅವರ ಗಳಿಗ್ಯಾಗ ಆಗ ಆಗ
ಹೆಂಡತಿ ಹೊಟ್ಲಿ ಅದಾಳ ಅನ್ನೋದ ಚಂದ್ರಗುಪ್ತಗ ತಿಳದ.
ತಿಳಿದ ಬಂದ ಏನಾಗ್ತದ ಅವ ಮುಂದ?
ತಮ್ಮ ಕೂತ ತಾನೇ ವಿಚಾರ ಮಾಡ್ತಾನ ತನ್ನ ಮನದಾಗ.
ತನ್ನ ಮನದಾಗ
ಡೆಲಿವರಿ ಆಗೋ ತನಕ ಕುಂಡ್ರಬಾರ್ದಂದೋ ಮನಿಯಾಗ.
ಅಂದ ಮನೆಯಾಗ
12 ವರ್ಷ ತಪ ಮಾಡ್ಲಕ್ ಹೋದೋ ಅಡವಿಯ ಒಳಗ, ಕೇಳಿ ಅಡವಿಯ ಒಳಗ.
ಅಡವೆಯ ಒಳಗ ಕೇಳು ಅಡವೆಯ ಒಳಗ
ಏ 12 ವರ್ಷ ತಪ ಮುಗಿಸಿ ಮನಿಗೆ ಮರಳಿ ಬರುದ.
ಬರುವುದರೊಳಗ
ಏನೈತ್ರವ?
ತಮ್ಮ ಮನ್ಯಾಗ ಒಂದ ಹೆಣ್ಣ ಹುಟ್ಟಿತ ಇವನ.
ಇವನ ಮನೆಯಾಗ
ಅಕ್ಕಿ 11 ವರ್ಷ ಪ್ರಾಯಕ್ಕ ಬಂದ ಕೊತ್ತಿಳ ಮನಿಯಾಗ.
ಗೊತ್ತಿಲ್ಲ ಮನೆಯಾಗ ಆಗ ಆಗ
ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ
ಬೇತಾಗ ಏನ್ ಮಾಡ್ತಾರ್ರಿ?
ತಮ್ಮ ಜಳಕ ಮಾಡ್ಲಕ್ಕ ಕೂತಿಳ ಕೇಳ ಬಚ್ಚಲ ಒಳಗ.
ಬಚ್ಚಲದಾಗ
ಹುಟ್ಟಿರ ಕುಬಸ ತಗದ ಎಟ್ಟಿಳ ತಾನ ಗ್ವಾಡಿಯ ಮ್ಯಾಗ.
ಗ್ವಾಡಿಯ ಮ್ಯಾಗ
ಅದೇ ಟೈಮದೊಳಗ ತಪ್ಪ ಮುಗಿಸಿ ಅಪ್ಪ ಬಂದಾಗ, ಅಪ್ಪ ಬಂದಾನೋ ಹೊರಗ.
ಬಂದಾಗ ಬಂದ ನಿಂತಾಗ
ಏ ತಪ್ಪ ಮುಗಿಸಿ ಹೊರಗ ಬಂದ ನಿತ್ತಿದೀವ್ನ ನೆದರ ಬೀತ್ತು.
ಹೋಯ್ತು.
ಏ ಅಪ್ಪನ ನೆದರ ಬೆತ್ತೋ ತಮ್ಮ ಕುಬಸ ಕಾಸ ಮಗಳ ಅನ್ನೋದ ತರ್ಕ ಉಳಿಲಿಲ್ಲ ಚಂದ್ರ ಗುಪ್ತ.
ಕುಂಶನ ಮ್ಯಾಗ ಕಡಲ ತಂದೆಗ ಆಗ ಗಾಗೆ ಆಗ.
ಯಾಕೋ ಈಗ ಕುದುರಿದ ಬಾಳ ದನಿಗೆ ನಡಿತಾ ಹಾಡುವ
ಕುದುರೆ ಸವಾರಿ
ತಮ್ಮ ಕುದುರಿ ಶರತ ಇಟ್ಟಂಗ ಕಾಣ್ತಾರ ಕೇಳ್ರಿ ಇದರಾಗ.
ಮ್ಯಾಗ.
ಆ ಕಡಿ ಅರ್ಧ ಈ ಕಡಿ ಅರ್ಧ ಆದಂಗ ಆಗ್ಯದ ಈಗ.
ನವಾಗ
ಟೈಮ್ 5 ಗಂಟೆ ಆಗ್ಲಕ್ಕ ಬಂದದ ಕೇಳ್ರಿ ಇನ್ ಮ್ಯಾಗ.
ಇದಾಗ
ಏನ್ ನಮಗೂ ಮತ್ತ ಇಂದ ರಾತ್ರಿ ಹಾಡ್ಕಿ ಅದಾವ ಮತ್ತೊಂದೂರಾಗ.
ದೂರಾಗ
ಹೌದುವ.
5 ಗಂಟೆ ತನಕ ಟೈಮ್ ಐತೆ ಪಾಮಲದಿನ್ಯ. 5 ಗಂಟೆ ಆದ ಬಳಕ ಮಂಗಳಾರತಿ ಹಿಡಿತೀವಿ.
ಮಾಡ್ತೀವಿ ಈಗ ಆಗ ಗಾಗೆ ಆಗ.
ಸ್ವತಃ ಮಗಳ ಅನ್ನೋದ ಇವ ಅಪ್ಪಗ ಮಾತ್ರ ತಿಳಿಯಲಿ.
ಗೊತ್ತೇ ಇಲ್ಲ.
ಹೌದವ್ವ.
ಏನ ತಮ್ಮ,
ಹೇಳ್ರಿ.
ಸ್ವತಃ ಮಗಳನ್ನೋದ ಚಂದ್ರಗುಪ್ತ ಅರಸಗ ಅರಿವು ಆಗಲಿಲ್ಲ.
ಹೌದ್ರಿ.
ಅವಾಗಂದ, ಇಂಥ ಯೌವನ ಹುಡುಗಿ ನಮ್ಮ ಮನಿಯೊಳಗೆ ಯಾರ?
ಏನಂತ? ಹೌದು.
12 ವರ್ಷ ತಪ ಮಾಡಿದವಂಗ ಸಾಧು ಅತ್ ಯಾಕಂದಾರೋ ತಮ್ಮ.
ಯಾಕ್ರಿವ?
ಸಾ ಅಂದ್ರೆ ಏನು, ಧೂ ಅಂದ್ರೆ ಏನು?
ಬೇಕರ್ಲ.
ಸಾ ಅಂದ್ರ 6 ಗುಣ, ಧೂ ಅಂದ್ರೆ ಎಲ್ಲ ತೊಳಿ.
ತೊಳಿ ಅಂದಂಗ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರನ್ನ 6 ಗುಣಗಳ ತೊಳೆದಿರ್ಬೇಕ, 3 ಗುಣ ತಿಳಿದಿರ್ಬೇಕ, ಅವಂಗ ಮಾತ್ರ ಸಾಧು ಅಂದಾರ.
ಹೌದು. ಹೌದು ಹೌದವ.
ಇವ್ರ ಸುನ್ನಾಳದವ್ರು ಹಂಗಲ್ರಿ.
ಇವ್ರು ಹೆಂಗ್ರಿ ಮೂರು ಮಂದಿ?
ಇವ್ರ ಹಗಲ್ಕೋ ಸಾಧು ರಾತಕೋ ಚೋದು ಕಂಪನಿ ಅದ. ಇದು ಹೆಂಗ ಮುಂದಕ್ಕೆ ಬರ್ತದ್ರಿ?
ಏ ಮುಂದಕ್ಕೆ ಬರಂಗಿಲ್ಲ ಸುನಾಳ್ದು.
ಸ್ವತಃ ಮಗಳು ಅನ್ನೋದು ನಿನಗೆ ಅರಿವಾಗ್ಲಿಲ್ಲ. 12 ವರ್ಷ ತಪ ಮಾಡಿದಿ, ತಿಳಿಬೇಕಾಗಿತ್ತು, ತಿಳಿಲಿಲ್ಲ.
ಹೌದು, ತಿಳಿಬೇಕಾಗಿತ್ರ ತಿಳಿಲಿಲ್ಲ.
ಮಗಳು ಹೇಳ್ತಾಳೆ, ಯಪ್ಪ ನಾ ನಿನ್ನ ಮಗಳದೀನೋ, ನೀ 12 ವರ್ಷ ತಪಕ್ಕೆ ಹೋದ ಬಳಕ ನಾ ಜನ್ಮ ತಾಳಿನಿಪ್ಪ, ನನ್ನ ಮ್ಯಾಲ ಮನಸ್ಸು ಮಾಡಬೇಡೋ ತಂದೆ.
ಹೌದು ಅಂತ ಹೇಳ್ತಾಳು.
ಬುದ್ಧಿ ಬರಲಿಲ್ಲ.
ಏನ್ ಮಾಡ್ತಾನ್ರಿ?
ಕಾಮ ನೆತ್ತಿಗೇರಿತ, ಕಾಮನು ಪಿತ್ತ ನೆತ್ತಿಗೇರಿತಂದ್ರ ಆ ಮನುಷ್ಯ ದೇವಿಗೆ ಸಮಾನತದ.
ಹೌದು ಹೌದವ.
ಮಗಳು ಯಾರ, ಮಕ್ಕಳು ಯಾರ, ಅವು ಯಾರ, ಆ ಯಾರ, ತಾಯಾರ, ಮಾಯಾರ ಅನ್ನೋದು ಗೊತ್ತಾಗಂಗಿಲ್ಲ.
ಹೌದ್ರಿ.
ಅಂಥದ್ರೊಳಗ ಮಗಳ ಮ್ಯಾಲ ಮನಸ್ಸು ಮಾಡಿ, ನೀ ಮಗಳಿರು ಏನ ಇರು, ನನ್ನ ಆಳಿಗೆ ನೋಡ್ತಾನೆ ಎಂದು ಬಿಡುದಿಲ್ಲ.
ಹೌದು.
ಬೆನ್ನ ಹತ್ತಿದಾಗ ಮಗಳ ಗಾಬರಿಯಾಗಿ ಓಡ್ತಾಳೆ. ಎಲ್ಲಿ?
ಎಲ್ಲಿಗ್ರಿ?
ಅಡವಿ ಒಳಗ ಓಡ್ಲಕತ್ತಳ, ಓಡೇಳು ಓಡೇಳು ಒಂದು ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ.
ಹೌದ್ರಲ್ಲೇ. ಅವಾಗ ಏನಾಯ್ತ್ರಿವ?
ಓಡಿ ಹೋಗಿ ನೋಡ್ತಾನ ಸಿಂಧಿ ಗಿಡದಾಗ, ಹಾ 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 ಮಗಳ ಅಂದಿವ.
ಹೌದು.
ಸ್ವಾಮಿ ಅರ್ವಾಯಿ
ರಾಮಸ್ವಾಮಿ ಅವರು ಅರಬಾವಿ ಪಾಮಲ್ ದಿನ್ನಿಯವರು ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ.
ಅರ್ವಾಯಿ ಮಾಮನಿಗೆ 51.
ಅವರಿಗೆ ಅದರ ತುಂಬಾ ಆಭಾರಿಯಾಗಿದ್ದೇನೆ.
ಹೊಲಗ ತಂಗಿ.
ಅವಾಗ ಸಿಂಧಿ ಗಿಡ ಆಗಿ ಹೋಗಿ ಯಾವಾಗ ಮಗಳು ನಿತ್ತಳಲ್ಲ ಅಡಿವ್ಯಾಗ, ಇವ ಅಪ್ಪ ಓಡಿ ಬಂದು ನೋಡ್ತಾನ ಸಿಂಧಿ ಗಿಡದಾಗ.
ಹಾ ಹೌದ್ರಿ. ನೋಡ್ದಾಗ ಏನೈತವ?
ಹಾ ಹಾ ಹಾ, ಸಿಂಧಿ ಗಿಡ ಆಗ್ಯದಿ, ಸಿಂಧಿ ಗಿಡಾರೇ ಆಗೋ ಬೇನಿದ ಗಿಡ ಆಗೋ, ನನಗೇನು ಅನುಕೂಲಕ್ಕಾದ್ರೆ ಸಾಕು, ನೀ ಮತ್ತೊಂದು ಮಗದೊಂದು ಆಸೆ ಇಟ್ಟಿಲ್ಲ.
ಹೌದು ಹೌದು
ವಿಚಾರ ಮಾಡ್ತಾನೆ, ಈಕಿನ ಹೆಂಗ್ರೆ ಮಾಡಿ ಕೂಟ ಕೊಡ್ಲಿ, ಹೆಂಗ ಭೋಗ ಕೊಡ್ಲಿ.
ಹೌದು
ಮಗಳಂದ್ರು ಕಬರು ಉಳಿಲಿಲ್ಲ. ಇವ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಅಂತ ಹೇಳತ್ತೇನೆ, ಉದಾಹರಣೆ ಹೇಳತ್ತೇನೆ ನಿನಗ.
ಹೌದ್ರಿ.
ಎಲ್ಲಾರು ಅವನಂಗ ಅದಾರ ಅಂತ ಹೇಳಂಗಿಲ್ಲ, ಎಲ್ಲಾರು ಹಂಗ ಇರ್ತಾರ ಅಂತ ಹೇಳ್ತಿರಂಗಿಲ್ಲ.
ಹೌದು ಹೌದು
ಶಾಸ್ತ್ರ ಲೆಕ್ಕಲಿ ನಿನಗೆ ತೆಗೆದು ಕೊಡಕತ್ತಿ ನನ್ನ ವಿಷಯ.
ಖರೆ ಐತವ.
ಅವಾಗ ಚಂದ್ರಗುಪ್ತ ಅರಸಂದ ಆಗ್ಯದನ್ನ ಹಿಂಗ ಬಿಟ್ರ ಬಿಡ್ಲಾಕ ಬರುವಾತು, ಬೆಣ್ಣೆ ಮುಂದಿಟ್ಟುಕೊಂಡ ಕುಂಡ್ರಲಾಕ ಬರುವಾತಂದಿವ.
ಹೌದು ಖರೆ ಐತ್ಲ.
ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿ ಬಿಟ್ಟ. ಮಗಳ ಶ್ರಾಪ ಕೊಡ್ತಾಳ.
ಹಾ ತಂದಿ ಕೊಡ್ತಾಳ ಮಗಳು ಶ್ರಾಪ.
ಸಿಂಧಿ ಗಿಡ ಆಗಿ ನಿಂತರು ಸಹಿತ ನನ್ನ ಮೇಲೆ ನಿನ್ನ ಕರುಣೆ ಬಂದಿಲ್ಲ ಅಂದ್ರಿಯಪ್ಪ, ಏಳು ಗಜ ಕರಿಕಲ್ಲಾಗಿ ಬೀಳು ನೀನು ಪಾತಾಳ ಗಂಗ್ಯಾಗ ತೇಳಿ ಶ್ರೀಶೈಲದೊಳಗ ಸದ್ದ ಏಳು ಗಜ ಕರಿಕಲ್ಲಾಗಿ ಬಿದ್ದ ನೀವ್ರಪ್ಪ.
ಹೌದು ಹೌದು ಹೌದೇವ.
ವಾದವ್ರೆಲ್ಲ ವಾದ್ದು ಬರ್ತಾರ ಕರೆ, ಎಬಸ್ಕೊಂಡು ಯಾವ ತರವಲ್ಲ.
ಇಲ್ಲ ಇಲ್ಲ.
ಕಡೆಗೆ ಇವರೇ ಹೋಗ್ಬೇಕಾಗಿದ್ರ ಮುದುಕ.
ಅದಕ್ಕೆ ಹೇಳ್ತಾರ, ಅಂಗ ಯಾವದನ್ನಲಿ
ಏನಂತ್ರಿ? ನಾಲಿ
ಹೌದಾ
ಲಿಂಗ ಯಾವದನ್ನಲಿ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ನಿನಗ ಏನಂತ ನಾನು ಕರೆಯಲಿ.
ಹೌದು. ನನ್ನಲ್ಲಿ ಲಿಂಗ ಯಾವದನ್ನಲ್ಲಿ ನಿನಗ ಏನಂತ ನಾನು ಕರೆಯಲೇ, ಅಂಗ ಯಾವದನ್ನಲೇ ಲಿಂಗ ಯಾವದನ್ನಲೇ, ಆ ಸೋದು ಯಾರಿಗನ್ನಲೇ,
ಅಂಗ ಯಾವದನ್ನಲಿ ಲಿಂಗ ಯಾವ ಸಾಧು ಯಾರಿಗನ್ನಲಿ ಸೋದು ಯಾರಿಗನ್ನಲಿ, ಸಾಧು ಸೋದು ಎರಡು ನಡೆ ಹಿಜಡೆ ಯಾರಿಗನಲಿ.
ಸೋದು ಎರಡರ ನಡವ ಹಿಜಡ್ಯ ಕೇಳೋ ಹಿಜಡ್ಯ ಇಲ್ಲ
ಸೂರ್ಯವಂಗನ್ರಿ, ಸೂರ್ಯವಂಗ ಹಿಜಡಿ.
ಏನ್ರಿ ಅವ ಅಲ್ಲೋ ಮಕ್ತುಮ ಕಾಕ, ನೀ ನನಗೆ ಏನ ಮಾತಾಡ್ರಿ ನಾ ಹಂಗಿಲ್ಲ, ನನ್ನ ಧರ್ಮ ನಾ ಬಿಡಕ್ಕೆಲ್ಲ,
ಹಿಜಡ್ಯ. ಹಾ ಕಾಕ
ಹೌದು
ಬೆಳಂಗೆಲ್ಲ.
ನಾ ಕಾಕನ ಅನ್ನಕಿ ನಿನಗೆ, ನೀ ಏನ ಅನ್ನ.
ಹೌದ. ಹಾ ಹಾ ಹೆಂಗ?
ಅದು ಹೆಂಗೈತಮ್ಮ, ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ ಸುನ್ನಳ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ.
ಹೌದು ಲತಿಪೇಟೆ.
ಹೌದು
ಮಾನುಳ್ಳವ್ರಿಗೆ ಮಾತಿನ ಪೆಟ್ಟ ಪಟ್ನ ಹತ್ತೈತಿ ಅದು.
ಹಾ ಮಾನಿಗಡಿಗೆ.
ಅವ ಇಟ್ಟು ದಿವ್ಸ ತಕ ಅವ ಸಂಗಪ್ಪ ಕಾಕ ಒಂದ್ ಎಲ್ಲಿದ್ರೆ ಅದೊಂದು 60 ವರ್ಷ ಆಗ್ಯಾವ ಅರು ಮರು ಹಾರೈತಿ, ಅದೊಂದು ಮಾತಾಡ್ದಿತ್ತ ಮಾತಾಡ್ಲಿ.
ಹಾ ಹಾ ಹಾ
ಇವ್ ಬಂದಲ್ಲ ತೊಗರಿಯನ ಕೀಡಿ ಅಂತ ಮುಂದೆ ಡಪ್ಪು ಬಾರಿಸ್ತಾನ ನೋಡ್ರಿ, ಹಿಂಡಿ ತೆಗೆದ್ರ ಮೈಯಾಗ ಪಾವು ಕಿಲೋ ಕಂಡಿಲ್ಲ ಮಗ್ಗ.
ಹಾ ಹಾ ಒಂದು ಸಿಂಪಲ್ ಆಗತ್ತಿಲ್ಲ ಮೈಯಾಗ
ಮತ್ತೊಮ್ಮ.
ಸಿಂಪಿ ರಗತ್ ಹೊಂಡಂಗಿಲ್ಲ, ಕೀಡಿಗತೆ ಸೆಡ್ದಾಡ್ಲತ್ತೇನ ತೊಗರಿಯನ ಕೀಡಿ ಆಗ್ಯಾನ.
ಸುಮ್ಮನೆ ಸಿಗಿದೆ. ಹಾ ಹಾ
ನಿನ್ನ ನೆತ್ತಿ ಮ್ಯಾಗ ಕಾಲ್ ಕೊಟ್ರ ಪಾತಾಳ ಗಣಸಿವ್ ಪಾತಾಳ,
ಹಾ
ಹೌದು ಹೌದು ಹೌದು
ಭಾಳ ದೂರ ಬೇಡ.
ಬೇಡ.
ಸರಿ.
ನಿಮ್ಮ ಚಿಕ್ಕೈ ಮುತ್ಯನ ಜುಟ್ಟು ಹೋಗ್ಯಾವ ನಮ್ಮವನ ಕೈಯಾಗನ.
ಹೌದ್ರಲ್ಲ,
ಆ ಚಂದ್ರನ ಕೈಯಾಗ ಚಿಕ್ಕೈ ಮುತ್ಯನ ಜುಟ್ಟು ಹೋದಂಗ ನಮ್ಮ ಕೈಯಾಗ ನಿಮ್ಮ ಜುಟ್ಟ ತಕ್ಕೋಬೇಡ್ರತ್ತ ಲೆಕ್ಕ ಹಡ್ಕಿ ಮಾಡಿ.
ಹೌದೌದು
ತಗದ ಬಿಡಕಡೆ ಹೋಳಿ ಬೋಳ್ಕೈಗೆ.
ಅದಕ್ಕ ಸ್ವತಃ ಈಗಿನಾದ್ರೂ ಕಲಿಯುಗದೊಳಗಾದ್ರೂ ತಮ್ಮ ಸ್ವತಃ ಸಿಂಧಿ ತೆಗಿಯೋರು ತೆಗಿತಾರ, ಖರೆ ತಾವ ತೆಗೆದ ಸಿಂಧಿ ತಾವ ಕುಡಿಯಂಗಿಲ್ಲ.
ಹಾ ತೆಗಿತಾರ್ರಿ. ಕುಡಿಯಂಗಿಲ್ಲವ.
ಯಾಕೆ ಕುಡಿಯಂಗಿಲ್ಲ?
ಯಾಕ್ರಿವ?
ಚಂದ್ರಗುಪ್ತ ಅರಸ ಮಗಳ ಸಿಂಧಿ ಗಿಡ ನಿಂತಾಳಂದ್ರ ಮಗ ಸಿಂಧಿ ಗಿಡ ಗೀರಿ ಹಾಳು ಮಾಡ್ಯಾನಂದ್ರ ನಾವ ತೆಗೆದ ಸಿಂಧಿ ನಾವ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತೆ ತಿಳ್ಕೊಂಡು ಹೊರಗೆ ಚಾರ್ಸೆ ಬೀಳಿ ಪಾಸೆ ಬೀಳಿ ಹಜಾರು ಬೀಳಿ ಹೊರಗಿನ ಕ್ವಾಟ್ರ್ ತಂದ ಬಾಯಿಗಸ್ತಾರ ವಿನ ತಾವು ತೆಗೆದ ಸಿಂಧಿ ತಾವು ಕುಡಿಯಂಗಿಲ್ಲ.
ಹೌದು. ಹೌದ. ಬೇರೆ.
ಹಾ ಹಾ
ಬೇಕಂದ್ರೆ ಎಷ್ಟೋ ಸಿಂಧಿ ತೆಗಿಯೋರ್ ಹೋಗಿ ಕೇಳ್ಕೊಂಡ ಬಾ.
ಹೌದು
ಹೌದು ಹೌದು ತಂಗಿ.
ಇದು ನಿಮ್ಮಪ್ಪ ಮಾಡಿರೋ ರಾಡಿ ಇಲ್ಲಿ ತಕ ಹೇಳ್ಕೊತ ಬಂದೀವು.
ಬಂದೀವಿ.
ಏ ಬಂದೇವ್ರ ಲೈನ್.
ನಮಗೂ ಇನ್ನು ಮುಂದೆ ಟೈಮ್ ಆಗೈತೆ ತಮ್ಮ.
ಹೌದ್ರಿ
ಹಾ ಹಾ
ಯಾವ ಚಿಕ್ಕ ಚಿಕ್ಕ ಕೇರಿ ಯಾವಂದಿ ಚಿಕ್ಕ ಚಿಕ್ಕ ಸೇಲಿಕರಿ ಕಾರ್ಯಕ್ರಮಕ್ಕೆ ಹೋಗೋದೈತ್ರಿಪ್ಪ ಇವತ್ತು ರಾತ್ರಿ ಮತ್ತು ಕಾರ್ಯಕ್ರಮದವು.
ಹೌದ್ರಿ, ಹೋಗ್ಬೇಕಾಗ್ಯದ.
ಹೌದು.
ಅದಕ್ಕೆ ಮತ್ತೊಂದು ಮಾತು ಏನು ಹೇಳತ್ಯಾರು,
ಹಾ
ಏನಂತ ತಂಗಿ?
ಹೆಂಗ್ರಿ?
ಒಟ್ಟ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ಬರುವಾಗ ಒಬ್ಬನೇ ಬಂದೀನಿ ಈಕಿನ ನಡು ತಂದನೆ ಹೇಳತ್ತೆ.
ಹಾ ತಂದೇನೆ ಅಂತ ಹೇಳ್ತಾನ್ರಿ.
ಖ್ಯಾಲಿ ಹಾಡ್ತಾನ್ರಿ.
ಸಣ್ಣದೊಂದು ಖ್ಯಾಲಿ ಅಂದ,
ಹಾ ಹಾ ಮುಗಿಸ್ಬಿಡ್ರಿ. ಹಾ
ನೀ ಕೇಳಿದ ಪ್ರಶ್ನೆ ಸರಿಯಾದ ಉತ್ತರ
ಉತ್ತರ ಗ್ವಾಟೇನಿ ಗ್ವಾಟಿ ನಾನು ಗ್ವಾಟೇನಿ. ಹಾ
ಕೂಡಿದ ದೈವಕ್ಕೆ ವಂದನ ಮಾಡ್ತೀನಿ.
ಮಾಡೇನಿ ಆಗೆ ಆಗ ಗಾಗೆ ಆಗ
ಬಾಗೇವಾಡಿ ತಾಲೂಕ ಮಸಬಿನಾಳ
ಊರಾಗ ಇರತೇನೆ ಇರತಿ ನಾನು ಇರತೇನೆ.
ತಾವು ಕರೆಸಿದಾಗ ಬಂದ ತಾಯಿ ಸೇವಾ
ತಾಯಿ ಸೇವ ಮಾಡತೇನೆ ಆದಿಯಾಗ ಕಾಗೆಯಾಗ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿನಾಳ.
ಬಸವರಾರ
ಏ ಆದಿಶಕ್ತಿ ನೆನದಳ ತಮ್ಮ ಹಳ್ಳದ ದಂಡ್ಯಾಗ, ಆ ತಾಯಿ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ.
ನಮ್ಮ ತಲೆ ಮ್ಯಾಗ
ಕಂದ ವಿದ್ಯೆ ಹಿಂಗ ಹಾಡಿ ತಿಳಿಸಳ ಕೂಡಿದ ಮಂದ್ಯ ಪಾಮಲ ದಿನ್ನಿ ಊರಾಗ.
ಕೂಡಿದ ಮಂದ್ಯಾಗ ಕೇಳಿ ಕೂಡಿದ ಮಂದ್ಯಾಗ
ಏ ಪುರಾಣದೊಳಗಿನ ಮಾತ ನಿನಗ ಪೂರ್ತಿ
ಪೂರ್ತಿ ನಾನು ಹೇಳತೇನೆ ಕೇಳತಮ್ಮ ಹಾಡಿದ ಮ್ಯಾಗ ಗಪ್ಪ ಮಾಡಿ ಕೂಡಿದ ಮಂದ್ಯಾಗ ದೇಯಾಗ ಗಾಗೆಯಾಗ ದಿಯ ಆ.
ಏ ಲಕ್ಷ ಬಿಟ್ಟ ಕೇಳೋ ತಮ್ಮ, ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ. ಹಾ ಮತ್ತೇನ್ ಹೇಳ್ಯಾರ, ಪ್ರಶ್ನೆ ಕೇಳ್ಯಾರ ನೋಡು.
ಹೆಂಗ್ರಿ ಮತ್ತೇನ್ರಿ?
ಹಾ ಅವರು ಅನಸ್ತಕ್ಕ ನಾವು ಮಾಡಂಗಿಲ್ಲ ಯಪ್ಪ, ನೀ ಟೆನ್ಷನ್ ತೊಗೊಬೇಡ, ಸುಮ್ಕೊಂಡ್ರಿಪ್ಪ.
ಅವ್ರನ್ನ ಬಿಡಂಗಿಲ್ಲ ನಾವು ಸಣ್ಣ.
ನಾವು ಬಿಡಂತ ಇದ್ರಾಗ ನನಗ ಒಂದು ವಿಷಯ ಕೇಳೇನ್ರಿ ಅವ.
ಹಾ ಅವನ ಕಳ್ಳ ಆ ಕಡೆ ಭಾಳ ಜಗತೈತಿ ಜಲ್ದಿ. ಹಾ ಇರ್ಲಿ ತಮ್ಮ, ಈಗ ನನಗೊಂದು ನೆನಪು ಬಂದೈತಿ, ಅದನ್ನೊಂದು ಹೇಳ್ತು ಏನಿದೆ ಹೇಳಕ್ಕೆ.
ಹೆಂಗ್ರಿ ಹೇಳ್ರಿ?
ಪ್ರಶ್ನೆ ಏನು ಕೇಳ್ಯಾರಂದ್ರ, ಹನುಮಂತ ಎದಿ ಸೀಳಿ ತೋರ್ಸ್ಯಾನತ್ತ.
ಹೆಂಗ್ರಿ? ಹಾ ಹಾ
ಹನುಮಂತ ಎದಿ ಸೀಳಿ ತೋರಿದ ತಕ್ಷಣ ಒಳಗ ರಾಮದೇವ ಇದ್ದ.
ಹಾ
ರಾಮನಾಟ ತೋರ್ಸ್ಯಾನ ನಮ್ಮ ಹನುಮಂತ ಅಂತ ಹೇಳಿದಿ.
ಹೌದು.
ಒಳಗ ಮತ್ತೊಬ್ಬಾಕಿ ಸೀತಾ ಇದ್ದದ ಕಂಡಿಲ್ಲ ನಿನಗ?
ಹಾಂ, ಕಂಡಿಲ್ರಿ.
ಬರೇ ರಾಮ ಅಟ್ಟ ಇದ್ದನ ಒಳಗ, ಸೀತಾ ಇಲ್ಲನ?
ಇಬ್ರು ಜೋಡಿಲಿ ಅದಾರ.
ಅದ
ಹಂಗ್ಯಾಕೋ ನಿನ
ಯಾಕೋ ಶೇಂಗಾ ತಿಂದ ನಾಯಿ ಹಂಗ
ನೋಡ್ಲ ಕೂತಾನೆ ಹಂಗ ಪರದೇಶ ಕೂತಂಗ
ಗೊತ್ತಾನ ಹೆಂಗ ನೋಡ, ಏಳು ಬುಟ್ಟ್ಯಾಗ ಕೂತ ಜೋಕ್ಮಾರಾಗ್ಯಾನ
ಹಾ ಹಾ.
ಸುಕುಮಾರ.
ಅವ ಅತ್ತಾನ. ನಿನ್ನ ಏನ್ರಿ ಮಾಡ್ಲಿ ಅತ್ತಾನ ಕರಿ ಅವ.
ಏನು ಇಲ್ಲಲ್ಲ ಒಳಗ, ಏನು ಮಾಡ್ತಾನ
ಹ್ಯಾಂಗ ತಮ್ಮ
ಹೇಳಿ.
ಹಾ,
ಬಾರ್ದಾನ ನೇಟಿದ್ರು ಕೆಲಸಕ್ಕಿಲ್ಲ ಅಂದಂಗ ಆಗ್ಯದ ದಗದ.
ಹಂಗಾಗ್ಯದ ಹಣೆ ಬರ.
ಕರೆ ಐತಿ.
ನಾ ಅದನ್ನು ಮಾಡೇನಿ, ನಾ ಇದು ಕೆಲಸ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ,
ಒಮ್ಮೆ ಶಿಕ್ಷಣಕ್ಕೆ ಬರ್ರಿ ನಮ್ಮ ಊರಾಗ.
ಹಾ ಹೇಳ್ರಿ.
ಬರ್ರಿ ಬರು ಮುಂದೆ.
ಅವನು ಏನಿಲ್ಲ, ನಿನಗೊಂದು ಮಾತಂದಲ್ಲ ಜೋಗಿ ಅಂತೇಳಿ ಒಂದು ಅಗದ ಮಾಡಕ್ಕೆ ಅವಂಗಟ.
ಹಾ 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 ರೀ. ಹೆಂಗ್ರಿ
ಇಲ್ಲ ನೋಡು,
ಅವ ಏನು ಮುಂದದ ನೋಡು,
ಮುಂದೆ ಹಾಡ ಅವನಿಗೆ.
ಇಲ್ಲಿ ಮಕ್ತುಮ್ಮನು.
ಇವನು ಕಿವ್ಯಾಗ ಒಂದ್ಜರ ಅಳಗ್ಯಾಡ್ಸೋ ಬಳ್ಳೊಳ್ಳಿ ಕೊಳಕ ಗೊತ್ತಾಗ್ತೈತಿ ಇವ್ನು.
ಹಾ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಿಡ್ಲೇನು ಅಮ್ಮ? ನೋಡಿ ಹ್ಯಾಂಗ ಗುಳು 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 ಹೋಗ್ತದ.
ಹಾ, ಅದಕ್ಕೆ
ಹಾ,
ಒಂದು ದಗದ ನೆನಪಾಗೈತಿ. ಇವನಂತವನ ಇದ್ದತ್ತ ಮುತ್ಯ ಮೊಮ್ಮಗ.
ಏನು ಮಾಡ್ತಿದ್ದೀನಿ ಅವ? ಹೌದು.
ಇಂದ ನಿನ್ನ ಮಾತಿಗೆ ಹೇಳ್ಬೇಕಾತ್ ನನಗಿದನ್ನ.
ಹಾ ಹಾ ಹೇಳ್ರಿ.
ಮುತ್ಯ ಮೊಮ್ಮಗ ಅಂತ ಯಾಕೆ ಒಂದು ಗತ್ತಿತ್ತತ್ತ ತಮ್ಮ.
ಹೆಂಗ್ರಿ?
ಮೊಮ್ಮಗಗ ಕಾಲ್ಮಡಿ ಬಂದು ಅಂದ್ರೆ ಅವ ಹಗಲೆಲ್ಲ ಹಗಲೆಲ್ಲ ಮುತ್ಯ ಮುತ್ಯ ನಿನ್ನಂತವ ಮೊಮ್ಮಗ, ಇವನಂತವ ಮುತ್ಯ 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 ಎಲ್ಲಿ ಬೇಕಾದಲ್ಲಿ ಜಗ್ಯಾಡ್ಲಕತ್ತ.
ಹೌದು. ಹಾ ಮುತ್ಯ. ಹಾ ಹಿಂಗೆ ಚೂಟ. ಹಾ ಮುತ್ಯ ಹೌದು.
ಇವ್ ಎಲ್ಲಿ ಬೇಕಾದಲ್ಲಿ ನನಗಿನ ಅಬ್ರು ಕಳಿತಾನ ಅಂತೇಳಿ ಅದಕ್ಕೊಂದು ಹೆಸರಿಟ್ಟವ.
ಏನಂತ?
ನಿನಗ ಕಾಲ್ಮಡಿ ಬಂದು ಅಂದ್ರ ನನಗ ಹಾಡು ಬಂದಾವ ತಿಳುತ್ತ ಬಾರ.
ಹಾ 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 ಹಾಡು ಬಂದವ.
ಏನೋ ನಿನಗ ಕಾಲ್ಮಡಿ ಬಂದು ಅಂದ್ರ ನನಗ ಹಾಡು ಬಂದಾವ ತಿಳುತ್ತ ಬಾರೋ ಮೊಮ್ಮಗನ.
ಹಾ ಹಾ ಹಂಗೆ ಮುತ್ಯ ಮುತ್ಯ ಅನ್ಬೇಡ.
ಅವ ಮುತ್ಯ ಇದ್ದವ ನಿನ್ನಂತ ಮೊಮ್ಮಗ.